ಪ್ರಿಯ ವೀಕ್ಷಕರೇ, ಇಂದಿನ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಹಾಸನ ಜಿಲ್ಲೆ ಅರಸೀಕೆರೆ ನಗರಸಭೆಯಲ್ಲಿ ಮೂರನೇ ಅವಧಿಗೆ ಅಧ್ಯಕ್ಷರಾಗಿ ಹಾಗೂ ನಾಲ್ಕನೇ ಅವಧಿಗೆ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಅಮಾನತ್ ಕೋಆಪರೇಟಿವ್ ಸೊಸೈಟಿ ಅರಸೀಕೆರೆ ಇದರಲ್ಲಿ ಮಾಜಿ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಮತ್ತು ಹಾಸನ ಜಿಲ್ಲಾ ಯೋಜನಾ ಸಮಿತಿಯಲ್ಲಿ ಮಾಜಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಮತ್ತು 30 ವರ್ಷದಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುವ ಸಮಾಜ ಸೇವಕರು ಶ್ರೀ ಎಂ. ಸಮೀವುಲ್ಲಾ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ತೆ.
ಸರ್, ತಾವು ಒಂದು ಸಾಮಾಜಿಕ ರಂಗದಲ್ಲಿ, ಒಂದು ರಾಜಕೀಯ ರಂಗದಲ್ಲಿ ಸಾಕಷ್ಟು ಒಂದು ಕೆಲಸ ಕಾರ್ಯಗಳನ್ನು ಈ ಭಾಗದಲ್ಲಿ ತಾವು ಮಾಡಿಕೊಟ್ಟಿದ್ರಿ. ಆ ಎಲ್ಲ ವಿಷಯಗಳನ್ನು ಕೇಳೋಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಈ ಹಿಂದೆ ನಾವು 30 ವರ್ಷದಿಂದ ಏನು ಸಮಾಜ ಸೇವೆ ಮಾಡ್ಕೊಂಬಂದಿದ್ವಿ, ಅದು ಪ್ರತಿಫಲವಾಗಿ ಸಾರ್ವಜನಿಕರು ನಮಗೆ ರಾಜಕೀಯವಾಗಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ಮೊದಲೇ ಸಾರ್ವಜನಿಕರಿಗೆ ನಾನು ನಮಸ್ಕರಿಸುತ್ತಾ, ಮತ್ತು ನಾನು 4 ಸಲ ನಗರಸಭಾ ಸದಸ್ಯರಾಗಿರ್ತೀನಿ, 3 ಸಲ ನಗರಸಭಾ ಅಧ್ಯಕ್ಷರಾಗಿದ್ದೀನಿ, 2 ಸಲ ಪುರಸಭೆ ಇದ್ದಾಗ ಅಧ್ಯಕ್ಷ ಆಗಿದ್ದೆ, ಈಗ 3ನೇ ಅವಧಿಗೆ ನಗರಸಭೆ ಇದ್ದಾಗ ನಾನು ಅಧ್ಯಕ್ಷ ಆಗಿದ್ದೀನಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ತಾವು ರಾಜಕೀಯಕ್ಕೆ ಹೇಗೆ ಪಾದಾರ್ಪಣೆಯನ್ನು ಮಾಡಿದ್ರಿ ಮತ್ತು ಈ ರಾಜಕೀಯ ತಮ್ಮಿಂದನೇ ಅಥವಾ ತಮ್ಮ ಪೂರ್ವಿಕರಿಂದ ಇತ್ತ ಹೇಗೆ?
ನಮ್ಮ ತಂದೆ, ನಮ್ಮ ಪಿತಾಮಹ ಇವತ್ತು ಅವರ ಒಂದು ಇದರಿಂದ ಅವರು ಹಿಂದೆ ಒಂದು 3 ಸಲ ನಗರಸಭಾ ಸದಸ್ಯರಾಗಿದ್ದಾರೆ. ಅವರು ಸಮಾಜ ಸೇವೆಯಾಗಿ ನಮ್ಮ ಮುಸ್ಲಿಂ ಜಮಾತ್ ಕಮಿಟಿಯ ಅಧ್ಯಕ್ಷರಾಗಿ ಎಲ್ಲ ಸೇವೆ ಸಲ್ಲಿಸಿದ್ದಾರೆ. ಅವರ ಪ್ರೇರಣೆಯಿಂದ ಇವತ್ತು ನಾನು ಸಮಾಜ ಸೇವೆ ಆಗಲಿ ರಾಜಕೀಯ ರಂಗಕ್ಕೆ ನಾನು ಬಂದಿದ್ದೀನಿ ಸರ್.
ಎಸ್ ಸರ್, ತಮ್ಮ ತಂದೆಯವರ ಮಾರ್ಗದರ್ಶನ ಆಗಿರ್ಬೋದು, ಅವರ ಒಂದು ರಾಜಕೀಯ ಚಟುವಟಿಕೆಗಳನ್ನು ತೋಡಿ ತಾವು ಈ ಒಂದು ರಾಜಕೀಯಕ್ಕೆ ಪಾದಾರ್ಪಣೆಯನ್ನು ಮಾಡಿರಿ. ಮತ್ತೆ ಸರ್, ತಮಗೆ ಒಂದು ರಾಜಕೀಯ ಆದರ್ಶ ಗುರು ಯಾರು ತಮಗೆ?
ನಮ್ಮ ತಂದೆಯವರೇ ರಾಜ್ಯ ಸೇವೆ ಮಾಡಿ ಸಲ್ಲಿಸೋಂಥ ವಿಚಾರದಲ್ಲಿ ನಮ್ಮ ತಂದೆಯವರು. ಯಾಕಂದರೆ ಇದು ಒಂದು ವೃತ್ತಿ, ಇದು ನಾವು ಸಮಾಜ ಸೇವೆ ಮಾಡೋದು ಒಂದು ವೃತ್ತಿ, ಆ ವೃತ್ತಿ ಗೌರವ ಕೊಟ್ಕೊಂಡು ನಾವು ಕೆಲಸ ಮಾಡಬೇಕು ಅನ್ನೋ ಒಂದು ಇದರಲ್ಲಿ ನಮಗೆ ಭಗವಂತ ಕೊಟ್ಟನು.
Yes sir. Sir, ಇನ್ನು ಹಾಸನ ಜಿಲ್ಲೆ ಅರಸೀಕೆರೆ ನಗರಸಭೆಯಲ್ಲಿ ಮೂರನೇ ಅವಧಿಗೆ ನೀವು ಅಧ್ಯಕ್ಷರಾಗಿ ಮತ್ತು 4 ಅವಧಿಗೆ ಸದಸ್ಯರಾಗಿ ಕಾರ್ಯವನ್ನು ನಿರ್ವಹಿಸಿದಂಥ ಸಂದರ್ಭದಲ್ಲಿ ಏನೇನು ಮುಖ್ಯವಾದ ಅಭಿವೃದ್ಧಿ ಕೆಲಸ ಕಾರ್ಯಗಳು ಈ ನಗರಸಭೆ ವ್ಯಾಪ್ತಿಯಲ್ಲಿ ಆಗಿದೆ ಸರ್?
ಹಿಂದೆ 2 ಸಲ ನಗರಸಭಾ ಅಧ್ಯಕ್ಷ ಆದಾಗ ಸರ್ಕಾರದಿಂದ ಬಂದಂಥ ಅನುದಾನಗಳಲ್ಲಿ ಆದಷ್ಟು ನಮ್ಮ ಕೈಲಾದಷ್ಟು ನಾವು ಅಭಿವೃದ್ಧಿ ನಗರಕ್ಕೆ ಮಾಡಿದ್ದೀವಿ. ಈಗ 3ನೇ ಅವಧಿಲಿ ಈಗ ಆರ್ಥಿಕತೆ, ನಗರಸಭೆಯ ಆರ್ಥಿಕತೆ ಹಣಕಾಸಿನ ಸದೃಢ ಚೆನ್ನಾಗಿರೋದ್ರಿಂದ ಇವತ್ತು ನಾವು ಅಭಿವೃದ್ಧಿ ಮಾಡೋಕ್ಕೆ ಒಂದು ಮೂಲ ಕಾರಣ.
Yes sir.
ಅದ್ರ ಜೊತೆ ಜೊತೆಯೇ ಸರ್ಕಾರದಿಂದ ಬಂದಂಥ ಅನುದಾನಗಳು ಸದ್ಉಪಯೋಗ ಬಳಸ್ಕೊಂಡು ನಾವು ಇವತ್ತು 8 ತಿಂಗಳಿಂದ ಇವತ್ತು ನಾನು ಸುಮಾರು ಸರ್ಕಾರದ ಬಂದಂಥ 10 ಕೋಟಿ ರೂಪಾಯಿಯ ಒಂದು ಕ್ರಿಯಾಯೋಜನೆ ತಯಾರು ಮಾಡಿ ಇವತ್ತು ಅರಸೀಕೆರೆ ನಗರದಲ್ಲಿ ಕೆಲಸ ಕಾರ್ಯಗಳು ಆಗ್ತಾಯಿದೆ. ಅದೇ ರೀತಿ ನಗರಸಭೆಯ ಅನುದಾನದಿಂದ ಸಾರ್ವಜನಿಕರ ತೆರಿಗೆ ಹಣ, ನಮ್ಮ ನಗರದ ಹಣದಿಂದ ಇವತ್ತು ಸುಮಾರು 3ರಿಂದ 3.5 ಕೋಟಿ ರೂಪಾಯಿ ಇವತ್ತು ಅರಸೀಕೆರೆ ನಗರಸಭೆಯಲ್ಲಿ ಮೊದಲನೇದಾಗಿ ಅರಸೀಕೆರೆ ನಗರದಲ್ಲಿ ಒಂದು ಸ್ಮಶಾನ ಇತ್ತು. ಆ ಸ್ಮಶಾನದಲ್ಲಿ ಅಲ್ಲಿ ಯಾರೂ ಇವತ್ತು ಅಲ್ಲಿ ಶವ ಸಂಸ್ಕಾರ ಮಾಡೋಂಥ ಒಂದು ಇದರಲ್ಲಿ ಇರಲಿಲ್ಲ. ಆ ದೃಷ್ಟಿಯಿಂದ ಅದು ಗಣನೆಗೆ ತಗೊಂಡು ಇವತ್ತು ಜನರಲ್ ಸ್ಮಶಾನ ಹಿಂದೂ ರುದ್ರಭೂಮಿ, ಆ ಹಿಂದೂ ರುದ್ರಭೂಮಿಗೆ ಸುಮಾರು 1.5 ಕೋಟಿ ರೂಪಾಯಿ ಇವತ್ತು ಆಕ್ಷನ್ ಪ್ಲ್ಯಾನ್ ಮಾಡಿ ಅಲ್ಲಿ ಒಳಗಡೆ ಪಾರ್ಕ್ ಉದ್ಯಾನವನವನ್ನು ಮಾಡಿ ದೇವಸ್ಥಾನವನ್ನು ಸ್ಥಾಪಿಸಿ ಅಲ್ಲಿ ಸತ್ಯ ಹರಿಶ್ಚಂದ್ರ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಎಲ್ಲ ಸುಚಿತವಾಗಿ ಮಾಡಿಕೊಡ್ಬೇಕು ನಿರ್ಧಾರ ಆಗಿ ಇವತ್ತು ಕೆಲಸ ನಡೀತಾ ಇದೆ. ಇವತ್ತು ಒಂದು ಮೊದಲನೇದಾಗಿ ಇದು ನಮ್ಮ ನಗರಸಭೆ ನಿಧಿಯಿಂದ. ಎರಡನೇದಾಗಿ ನಮ್ಮ ಅಂಬೇಡ್ಕರ್ ಸ್ಟ್ಯಾಚ್ಯೂ ಹತ್ರ ಒಂದು ಧ್ವಜಾರೋಹಣ. ಈ ಭಾರತ ದೇಶದ ಕರ್ನಾಟಕದಲ್ಲಿ ಎರಡನೇ ಹೈಟು ಎತ್ತರ ಇರೋಂಥ ಒಂದು ಅರಸೀಕೆರೆ ನಗರದಲ್ಲಿ ನಾವು ಹೃದಯ ಭಾಗದಲ್ಲಿ ಒಂದು ಭಾರತ ಧ್ವಜಸ್ತಂಭ ನಾವು ಮಾಡಿದ್ವಿ ಒಂದು ನಗರಸಭೆ ನಿಧಿಯಿಂದ. ಯಾಕಂದರೆ ಅದು ನಮ್ಮ ವಿವೇಚನೆಗೆ ಇರೋದು, ನಮ್ಮ ನಗರಸಭೆ ಸದಸ್ಯರ ನಮ್ಮ ವಿವೇಚನೆಗಿರೋದಲ್ಲಿ ಅದು ಅಭಿವೃದ್ಧಿ. ಮೂರನೇದು ಏನಂದರೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಎಂಟೈರ್ ಟೌನಲ್ಲಿ ನಾವು ಇವತ್ತು ಫ್ಲೆಕ್ಸ್ ಬ್ಯಾನ್ ಮಾಡಿದ್ವಿ. ಯಾವುದೇ ಫ್ಲೆಕ್ಸ್ಗಳು ನಗರದಲ್ಲಿ ಹಾಕಂಗಿಲ್ಲ, ಇದು ಮನುಷ್ಯನ ಮೇಲೆ ಪರಿಣಾಮ ಬೀಳುತ್ತೆ, ಅವರ ಒಂದು ಬದುಕಕ್ಕೆ ಪರಿಣಾಮ ಬೀಳುತ್ತೆ ಅನ್ನೋ ದೃಷ್ಟಿಯಿಂದ ನಾವು ತಗೊಂಡಿದ್ದೀವಿ.
ಹಾಕುವಾಗಿಲ್ಲ.
ಇದ್ರ ಪರ್ಯಾಯವಾಗಿ ನಾವು LCD, ಇದ್ರ ಪರ್ಯಾಯವಾಗಿ ಈಗ ಸದ್ಯದಲ್ಲೇ ಒಂದು LCD ಉದ್ಘಾಟನೆ ಆಗಿ PP ಸರ್ಕಲಲ್ಲಿ ಆ ಸೌಂದರ್ಯೀಕರಣಕ್ಕೆ ಅದು ಒಂದು ಒತ್ತು ಕೊಡ್ತಾ ಇದೆ.
Yes sir.
ಪ್ರತಿ ಸ್ಕೂಲವರಾಗಲಿ ಯಾರಾಗಲಿ ಒಂದು ಜಾಹೀರಾತು ಅಡ್ವರ್ಟೈಸ್ಮೆಂಟ್ ಕೊಡಬೇಕು. ನಮ್ಮ ನಗರಸಭಾದ ಒಂದು ಜಾಹೀರಾತುಗಳನ್ನು ಅಲ್ಲಿ ಅವರಲ್ಲಿ ಪ್ರಚಾರ ಮಾಡ್ತಾಯಿದ್ವಿ. ಅದು ಒಳ್ಳೆ ಸೌಂದರ್ಯವಾಗಿ ಒಂದು ಊರು ಅಭಿವೃದ್ಧಿಗೆ ಒಂದು ಒಳ್ಳೆಯ ಕೆಲಸ ಅದು ಅಂತ ನಾವು ಮಾಡಿರೋಂಥ ಕೆಲಸಗಳಲ್ಲಿ. ಬಟ್ ಅದೇ ರೀತಿ ಮತ್ತೆ ನಗರಸಭೆಯಿಂದ ಸಾರ್ವಜನಿಕರಿಗೆ ರಸ್ತೆಯಿಂದ ಆ ಕಡೆ ದಾಟಬಾರ್ದು, ಅಡಚಣೆ ಆಗಬಾರ್ದು ಅವ್ರಿಗೆ ಅಂತೇಳಿ ಸೆಂಟ್ರ್ ಡಿವೇಟ್ರ್ ಮಾಡಿದ್ವಿ. 60 ಲಕ್ಷ ರೂಪಾಯಿಗೆ ಟೆಂಡರ್ ಆಗಿದೆ, ಡಿವೇಟ್ರ್ ಮಾಡ್ತಾಯಿದ್ವಿ. ಅದೇ ರೀತಿ welcome board, Arsikere ನಗರಕ್ಕೆ ಸಾರ್ವಜನಿಕರು ಬಂದರೆ ಅವ್ರಿಗೆ welcome ಸ್ವಾಗತ, ಅದು 60 ಲಕ್ಷ ರೂಪಾಯಿ ಟೆಂಡರ್ ಆಗಿದೆ, ಅದು ಕೆಲಸ ಕಾಮಗಾರಿ ನಡೀತಾ ಇದೆ.
ನಡೀತಾ ಇದೆ.
ಅದೇ ರೀತಿ ನಮ್ಮ ಶಾಸಕರು ಸ್ಪೆಷಲ್ ಗ್ರಾಂಟ್ 5 ಲಕ್ಷ ರೂಪಾಯಿ ತಂದುಕೊಟ್ರು. ಆ 5 ಲಕ್ಷ ರೂಪಾಯಿ ಹಣಕಾಸದಲ್ಲಿ ಇವತ್ತು ಕಾಂಕ್ರೀಟ್ ರಸ್ತೆ, ಅದ್ರ ಜೊತೆ ಜೊತೆನೇ ಸ್ವಿಮ್ಮಿಂಗ್ ಪೂಲ್ ಉದ್ಘಾಟನೆ, ಸ್ವಿಮ್ಮಿಂಗ್ ಪೂಲು ಆಗಿ ಪ್ರಾರಂಭ ಆಗಿ ಇನ್ನೇನು ಈಗ ಅಭಿವೃದ್ಧಿ ಇನ್ನೇನು ಪೂರ ಮುಗ್ದೋಗಿದೆ ಅಲ್ಲಿ. ಈಗ 2ನೇ ತಾರೀಕು ಮುಖ್ಯಮಂತ್ರಿಗಳ ಅವರ ಒಂದು ಇದರಲ್ಲಿ ಅದು ಅನಾವರಣ ಉದ್ಘಾಟನೆ ಆಗ್ತಾ ಇದೆ ಸರ್.
ಆಗಮನದಲ್ಲಿ ಅವರು ಅನಾವರಣ ಮಾಡಿ.
ಅದು ಶಾಸಕರು ತಂದು ಕೊಟ್ಟಿರೋದು. ಇದೇ ರೀತಿ ನಗರೋತ್ಥಾನದಲ್ಲಿ 31 ಕೋಟಿ ರೂಪಾಯಿ ಇವತ್ತು ನಮ್ಮ ಶಾಸಕರ ಕೊಡುಗೆ ಅಂತ ಹೇಳ್ಬೋದು ನಾವು ಅದಕ್ಕೆ.
Yes sir.
ಯಾಕಂದರೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಏನಾರ 4ನೇ ಹಂತ ಅನುದಾನ ಏನಾರ ನಗರೋತ್ಥಾನ ಬಿಡುಗಡೆ ಆಗಿದೆ ಅಂದರೆ ಅದಕ್ಕೆ ನಮ್ಮ ಶಾಸಕರು ವಿಧಾನಸೌಧದಲ್ಲಿ ಒತ್ತು ಕೊಟ್ಟು ಇವತ್ತು ಮಾಡಿದಂಥ ಕೆಲಸ, ಹಿಂದಿನ ಸರ್ಕಾರದಲ್ಲಿ ಮಾಡಿದಂಥ ಕೆಲಸ ನಗರದಲ್ಲಿ ಇದೆ. ನಗರದಲ್ಲಿ ಭಾಳ ಶೀಘ್ರವಾಗಿ ನಡೀತಾ ಇದೆ, ಕೆಲಸ ಕಾರ್ಯಗಳು ನಡೀತಾ ಇದೆ. ರಸ್ತೆ, ಡ್ರೈನೇಜು, ರೋಡು ಎಲ್ಲ ನಡೀತಾ ಇದೆ. ಅದ್ರ ಜೊತೆ ಜೊತೆನೆ ಪಾರ್ಕ್ಗಳ ಅಭಿವೃದ್ಧಿ ಕೆಲಸಗಳು ನಾವು ಮಾಡಿದ್ದೀವಿ. ಸ್ತ್ರೀ ಶಕ್ತಿ ಸಂಘಗಳಿಗೆ ನಾವು ನಗರೋತ್ಥಾನ 2 ಅಂತ ಅದು ಒಂದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮಲ್ಲಿ ಅರಸೀಕೆರೆಯ ಮಾರುತಿ ನಗರ ಮತ್ತು ಕೆಂಗಾಲ್ ದೇವಸ್ಥಾನದ 2 ಮಹಿಳಾ ಸ್ತ್ರೀ ಶಕ್ತಿ ಸಂಘಗಳಿಗೆ ಕೊಟ್ಟು ಮೇಂಟೈನ್ ಮಾಡ್ತಾಯಿದ್ದೀವಿ.
Yes sir.
ಈಗ ಅದೇ ರೀತಿ 4 ದೊಡ್ಡ ಪಾರ್ಕ್ಗಳಿಗೆ ಇವತ್ತು ಸರ್ಕಾರದಿಂದ 80 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಆಗಿದೆ. ಈಗ ಶೀಘ್ರ ಅದು ನಾವು ಈಗ ಅದು ಪ್ರಾರಂಭ ಮಾಡ್ತೀವಿ, ಅಭಿವೃದ್ಧಿ ಕೆಲಸ ಪ್ರಾರಂಭ ಮಾಡ್ತೀವಿ ಸರ್.
Yes sir, ತುಂಬ ಸಂತೋಷ ಸರ್. ಸರ್, ಅದೇ ರೀತಿ ಮೂಲಭೂತ ಸೌಕರ್ಯಕ್ಕಾಗಿ ಯಾವ ರೀತಿ ಒತ್ತನ್ನು ಕೊಟ್ಟು ಕೆಲಸವನ್ನು ನಿರ್ವಹಿಸ್ತಾ ಇದ್ರಿ?
ಮೂಲಭೂತ ಅರಸೀಕೆರೆ ಮೊದಲನೇ ಹೇಳ್ಬೇಕಂದ್ರೆ ಅರಸೀಕೆರೆಯಲ್ಲಿ ಕುಡಿಯೋಕ್ಕೆ ನೀರಕ್ಕೆ ಭಾಳ ಅಂದರೆ ಭಾಳ ಅಭಾವ ಇತ್ತು. ಯಾಕೆಂದರೆ ಯಾವುದೇ ನದಿ ಮೂಲಗಳಿಂದ ಇವತ್ತು ಅರಸೀಕೆರೆ ತಾಲೂಕಿಗೆ ನೀರು ಇವತ್ತು ಬರಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು.
Yes sir.
ಹಂಗಾಗಿ ಇದರ ಪ್ರತಿಫಲ ನಮ್ಮ ಅರಸೀಕೆರೆ ಶಾಸಕರಿಗೆ. ಯಾಕಂದರೆ 100 ಕಿಲೋಮೀಟ್ರು 90 ಕಿಲೋಮೀಟ್ರ್ ಗಣ್ಣಿಗಡ ಅಲ್ಲಿಂದ ಇವತ್ತು ನಾವು ನಮಗೆ ನಗರಕ್ಕೆ 24x7 24 ಗಂಟೆಗಳ ಕಾಲನೂ ನೀರು ನಮಗೆ ಅರಸೀಕೆರೆ ಜನಕ್ಕೆ ಇವತ್ತು ನಿಯೋಗ ಆಗ್ತಾಯಿದೆ, ನದಿ ಮೂಲ ನೀರು. ಇದೊಂದು ಭಾಳ ಐತಿಹಾಸಿಕ ಕೆಲಸ ಅದು. ಈ ಎಲ್ಲ ಈ ಕೆಲಸದ ಒಂದು ಎಲ್ಲ ಅದು ನಮ್ಮ ಶಾಸಕರಿಗೆ ಸಲ್ಲಬೇಕು.
ಎಸ್,
ಎರಡನೇದಾಗಿ ಇಡೀ ತಾಲೂಕಲ್ಲಿ 530 ಹಳ್ಳಿಗಳಲ್ಲಿ ಇವತ್ತು ಕುಡಿಯೋ ನೀರು ವ್ಯವಸ್ಥೆ ಮಾಡಿದ್ದಾರೆ. ಯಾಕಂದರೆ ಫ್ಲೋರೈಡ್ ಮುಕ್ತ ನಗರ ತಾಲೂಕು ಮಾಡಬೇಕು ಅನ್ನೋದು. ಯಾಕಂದರೆ ಭಾಳ ಫ್ಲೋರೈಡ್ ಇತ್ತು ನಮ್ಮ ಅರಸೀಕೆರೆ ತಾಲೂಕಲ್ಲಿ. ಫ್ಲೋರೈಡ್ ಭಾಳ ಜನಕ್ಕೆ ಇವತ್ತು ಫ್ಲೋರೈಡಿಂದ ಬರೋಂಥ ಹಲ್ಲುಗಳು ಒಂದು ಇದು ಆಗಲಿ, ಮೂಳೆಗಳ ಒಂದು ಸವದಾಗಲಿ ಎಲ್ಲ ಆಗ್ತಿತ್ತು. ಆದ್ದರಿಂದ ಇವತ್ತು ಎಲ್ಲರೂ ಇವತ್ತು ನಗರ ಆದಮೇಲೆ ತಾಲೂಕವರು ಕುಡಿಯೋ ನೀರು ಕುಡಬೇಕು. ಅದು ಅವ್ರಿಗೂ 100 ಕಿಲೋಮೀಟ್ರಿಂದ ಕಾಚಿಕಟ್ಟ 100 ಕಿಲೋಮೀಟ್ರಿಂದ ತೊಗೊಂಬಂದು ಇವತ್ತು ಹಳ್ಳಿ ಕಡೆನೂ ಕುಡಿಯೋ ನೀರು ವ್ಯವಸ್ಥೆ ಮಾಡಿದ್ದಾರೆ.
ಶುದ್ಧ ನೀರನ್ನು ಕೊಟ್ಟಿದ್ದಾರೆ.
ಒಂದು ಶುದ್ಧನೆ ಮಾಡ್ತಾರೆ. ಅದೇ ರೀತಿ ರಸ್ತೆಗಳು ಇಡೀ ತಾಲೂಕಲ್ಲಿ ಎಲ್ಲಿ ಓಡಾಡಿದ್ರು ನೀವು ಒಂದೇ ಒಂದು ಮುಖ್ಯ ರಸ್ತೆಗಳಲ್ಲಿ ಮಣ್ಣಿನ ರಸ್ತೆ ಕಾಣಲ್ಲ ನಿಮಗೆ. ಯಾಕೆ ಇದು ನಮ್ಮ 17 ವರ್ಷದಿಂದ ನಮ್ಮ ಶಾಸಕರು ಮಾಡಿದಂಥ ಸಾಧನೆ ಅದು. ನಗರದಲ್ಲೂ ಅಷ್ಟೇ, ತಾಲೂಕಲ್ಲೂ ಇವತ್ತು ಕಾಂಕ್ರೀಟ್ ರಸ್ತೆ ಬಿಟ್ಟರೆ ಟಾರ್ ರಸ್ತೆ, ಟಾರ್ ರಸ್ತೆ ಬಿಟ್ಟರೆ ಕಾಂಕ್ರೀಟ್ ರಸ್ತೆ ಹಂಗಿದೆ. ಇವತ್ತು ಎಲ್ಲ ನಮ್ಮ ತಾಲೂಕು ಹೆಡ್ ಕ್ವಾರ್ಟ್ರಿಂದ ಹೊರಗಡೆ ಹೋಗ್ಬೇಕಾದ್ರೆ ಹೋದ ತಕ್ಷಣ ಗೊತ್ತಾಗ್ಬಿಡ್ತು ಇದು ಬೇರೆ ತಾಲೂಕು ಅಂತ. ಆ ಥರ ಒಂದು ಮಾಧುರ್ಯ ತಾಲೂಕು ಹೋಗಿ ಮಾಡಿದ್ದಾರೆ. ಇದು ನಮ್ಮ ಶಾಸಕರ ಒಂದು ಶ್ರಮ, ಅದ್ರ ಬಗ್ಗೆ ಶ್ರಮ ಇದೆ.
ಶ್ರಮ.
ಅವರು 4 ಸಲ ಶಾಸಕರು ಈ ತಾಲೂಕಿನ ಜನ ಅವ್ರು ಮಾಡಿದ್ದಾರೆ. ಅದ್ರ ಪ್ರತಿಫಲ ಅವರು ಋಣ ಅದು ಅವ್ರು ತೀರಿಸ್ತಾ ಇದ್ದಾರೆ.
Yes
ಭಗವಂತ ಅವ್ರು ಒಳ್ಳೇದಾಗಲಿ ಅಂತ ನಮ್ಮ ಶಾಸಕರಿಗೆ ಎಲ್ಲ ನಮ್ಮ ಅರಸೀಕೆರೆ ತಾಲೂಕಿನ ಜನತೆ ಪರವಾಗಿ ಅವ್ರು ಕೇಳ್ಕೊಂಡು ಆರೋಗ್ಯ ಕೊಡಲಿ ಅಂತ ಕೇಳ್ಕೊತಾ ಇದ್ದೀವಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಸ್ವಚ್ಛತೆ ಮತ್ತು ಶಿಕ್ಷಣಕ್ಕಾಗಿ ಯಾವ ರೀತಿ ಒತ್ತನ್ನು ಕೊಡ್ತಾ ಇದ್ದೀರಿ ಸರ್?
ಸ್ವಚ್ಛತೆಗೆ ಅರಸೀಕೆರೆ ನಗರದಲ್ಲಿ ನನ್ನ ಅವಧಿಯಲ್ಲಿ 2011-12ನೇ ಅವಧಿಯಲ್ಲಿ ಅರಸೀಕೆರೆ ಭಾಳ ಹತ್ರದಲ್ಲೇ ಸುಮಾರು ಒಂದು 20 ಎಕರೆ ಜಾಗ ನಾವು ಗುರುತಿಸಿ ಅಲ್ಲಿ ಎಲ್ಲ ಸುತ್ತ ಒಂದು ಕಾಂಪೌಂಡು ನಿರ್ಮಾಣ ಮಾಡಿ ಅಲ್ಲಿ ಇವತ್ತು ನಾವು ರೀಸೈಕ್ಲಿಂಗ್, ಇವತ್ತು ಹೇಳ್ಬೇಕಂದ್ರೆ ಒಂದು ಶೆಡ್ಗಳು, ಒಂದು ರೀಸೈಕ್ಲಿಂಗ್ ನಗರಸಭೆ ವ್ಯಾಪ್ತಿ ಇಡೀ ಕರ್ನಾಟಕದಲ್ಲಿ ಮೊದಲನೇದಾಗಿ ಅರಸೀಕೆರೆಯಲ್ಲಿ ಆಗಿದೆ. ಇವತ್ತು ನೀವು ಅದ್ರಲ್ಲಿ ನೋಡ್ತೀರಿ, ಮಾಗಿ ಗೊಬ್ಬರ ತಯಾರು ಮಾಡ್ತಾಯಿದ್ವಿ ನಾವು. ಗೊಬ್ಬರ ತಯಾರು ಮಾಡಿ ಪ್ಯಾಕಿಂಗ್ ಮಾಡಿ ರೈತರಿಗೆ ಕೊಡೋಂಥ ವ್ಯವಸ್ಥೆ ನಾವು ಮಾಡ್ತಾಯಿದ್ದೀವಿ ಅದು. ಅದರಿಂದ ನಾವು ಭಾಳ ಒತ್ತು ಕೊಟ್ಟಿದ್ದೀವಿ. ನಾವು ಮನೆ ಮನೆಗಳಿಗೆ ಬಕೆಟ್ ಕೊಟ್ಟಿದ್ದೀವಿ. ಸಪ್ರೇಟ್ ವಿಂಗ್, ಸಪ್ರೇಟಾಗಿ ಹಸಿ ಕಸ ಒಣ ಕಸ ಸಪ್ರೇಟ್ ಮಾಡಬೇಕು. ನೇರವಾಗಿ ನಮ್ಮ ಆಟೋಗಳಿಗೆ ನಾವು ಹೋದಂಥ ನಮ್ಮ ಟಿಪ್ಪರ್ ಆಟೋಗಳು ಕೊಡಬೇಕು. ಅವ್ರು ತೊಗೊಂಡೋಗಿ ನೇರವಾಗಿ ಅಲ್ಲಿ ನಮಗೆ ಸೈಕ್ರಿಕ್ಷನ್ಗೆ ಹಾಕಿ ಅಲ್ಲೂ ಮತ್ತು ಬೈಫರ್ಕೇಷನ್ ಮಾಡಿ ಎಲ್ಲ ಅದಕ್ಕೆ ಕರಗಂಥ ಒಂದು ಇದಕ್ಕೆ ನಾವು ಸಪ್ರೇಟಾಗಿ ಒಂದು ಕರೆ ಹಾಕ್ತಿದ್ದೀವಿ, ಗೊಬ್ಬರ ಮಾಡ್ತಾಯಿದ್ದೀವಿ. ರೀಸೈಕ್ಲಿಂಗ್ ಹೆಂಗೆ 40 mm, 20 mm, 30 mm dust ಎಲ್ಲ ತೆಗ್ದು ಎಲ್ಲ ಗೊಬ್ಬರ ಮಾಡಿ ಇವತ್ತು ನಾವು ಅದಕ್ಕೆ ಉತ್ತೇಜನ ಕೊಟ್ಟು ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ. ಅದ್ರ ಜೊತೆ ಜೊತೆಗೆ gutter UGD line entire ಟೌನಲ್ಲಿ ಇವತ್ತು SDP plant ಅಂತ ಬಿಟ್ಟು ಇವತ್ತು ನಮ್ಮ ನರಸೀಕೆರೆಯಿಂದ ಗ್ರಾವಿಟಿಲಿ ಡೌನ್ ಹೋಗೋಂಥ ಮೂಲ ಇಲ್ಲೇ ಕರ್ಡಂಗಿ ರಸ್ತೆಯಲ್ಲಿ ಆಗಿದೆ, ಇವತ್ತು ಆಗಿದೆ, ಡ್ರೈನೇಜ್ ಆಗಿದೆ.
Yes sir. Drainage.
ಅದು ಇಡೀ ಅರಸೀಕೆರೆ ನಗರದ ನೀರೆಲ್ಲ ಅಲ್ಲಿಗೆ ಹೋಗುತ್ತೆ, ಅಲ್ಲಿಂದ ಎಲ್ಲ ಲಿಫ್ಟ್ ಆಗುತ್ತೆ, ಎಲ್ಲ ರೈತರುಗಳೆಲ್ಲ ತೊಗೊಳ್ತಾರೆ, ನೀರು ತೊಗೊಳ್ತಾರೆ.
Yes sir.
ಆದ್ದರಿಂದ ನಮ್ಮಲ್ಲಿ ನೀರಿಂದು ಮತ್ತು ಮೂಲಭೂತ UGDದು ಯಾವುದೇ ಸಮಸ್ಯೆ ಇಲ್ಲ. ಇನ್ನು ಸಣ್ಣ ಪುಟ್ಟ ಸಮಸ್ಯೆಗಳು ಇರ್ಬೋದು, ಅದು ಇನ್ನೇನು ಕೆಲಸ ಮುಗಿಯ ಹಂತದಲ್ಲಿ ಬಂದಿದೆ, ಅದು ಸಾರ್ವಜನಿಕ ಅನುಕೂಲ ಆಗ್ತಾ ಇದೆ. ಅದು
Yes sir, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ಶಾಲೆ ಅಂದರೆ ಒಂದು ಶಿಕ್ಷಣಕ್ಕಾಗಿ ತಮ್ಮ ಒಂದು ನಗರಸಭೆಯಿಂದ ಯಾವ ರೀತಿ ಒತ್ತನ್ನು ಕೊಟ್ಟು ಕೆಲಸವನ್ನು ನಿರ್ವಹಿಸಿದ್ರಿ?
ನಾವು ಶಿಕ್ಷಣಕ್ಕಂದರೆ ಶಾಲೆಗಳಲ್ಲಿ ಸರ್ಕಾರಿ ಶಾಲೆಗಳು ನಡೀತಾ ಇದ್ದಾವೆ. ಆ ಸರ್ಕಾರಿ ಶಾಲೆಗಳಿಗೆ ನಾವು ಮೂಲಭೂತ ಸೌಕರ್ಯಗಳು ನಾವು ಅವ್ರಿಗೆಲ್ಲ ಕೊಡ್ತಾ ಇದ್ದೀವಿ, ನಗರಸಭೆಯನ್ನು ಒತ್ತಿಸ್ತಾ ಇದ್ದೀವಿ.
ಶುದ್ಧ ನೀರಿನ ಘಟಕಗಳ.
ಇದೆ ಹೌದು, ಶುದ್ಧ ನೀರು ಕುಡಿಯೋದು, ಯಾಕಂದರೆ ಅದು ಎಸೆನ್ಷಿಯಲ್ ಸರ್ವಿಸ್.
Yes
ಅವ್ರು ಕೊಡಬೇಕಾಗಿರೋದು ನಮ್ಮ ಸ್ಥಳೀಯ ಸಂಸ್ಥೆಯ ಧರ್ಮ, ಅದು ಕಾನೂನಲ್ಲೂ ಇದೆ, ನಾವು ಕೊಡಲೇಬೇಕು ಅವ್ರಿಗೆ. ಎಲ್ಲ ಶೌಚಾಲಯ ವ್ಯವಸ್ಥೆ ಆಗಲಿ, ನೀರಿನ ವ್ಯವಸ್ಥೆ ಆಗಲಿ, ಸ್ವಚ್ಛತೆ ವ್ಯವಸ್ಥೆ ಆಗಲಿ ನಾವು ಕೊಡ್ತಾಯಿದ್ದೀವಿ. ಕೆಲವು ಶಾಲೆಗಳಿಗೆ ನಾವೇ ಅವ್ರಿಗೆ ರಕ್ಷಣೆಗೋಸ್ಕರ ಸುತ್ತ ಕಾಂಪೌಂಡ್ ಎಲ್ಲ ಹಾಕಿ ನಾವು ಕೆಲವು ಅಲ್ಲೇ ಅಂಗನವಾಡಿಗಳು, ಶಾಲೆಗಳು ನಮಗೆ ನಗರಸಭೆ ವತಿಯಿಂದ ಮಾಡ್ತಾಯಿದ್ದೀವಿ, ಸರ್ಕಾರದ ವತಿಯಿಂದ ನಾವು ಮಾಡ್ತಾಯಿದ್ದೀವಿ, ಶಿಕ್ಷಣಕ್ಕೆ ಕೊಡ್ತಾಯಿದ್ದೀವಿ. ಅದ್ರ ಜೊತೆ ಜೊತೆ ಶಿಕ್ಷಣದಲ್ಲಿ ನಮ್ಮ ಶಾಸಕರು ಕ್ರಾಂತಿ ಮಾಡಿದ್ದಾರೆ ಅರಸೀಕೆರೆ ತಾಲೂಕಿಗೆ. ಅದಕ್ಕೆ ಒಂದು ಎಪಿಸೋಡ್ ಮಾಡ್ಬೋದು ನಿಮ್ಮಲ್ಲಿ, ಅಷ್ಟೊಂದು ದೊಡ್ಡ ಕತೆ.
yes sir.
ಯಾಕಂದರೆ ಮೊರಾರ್ಜಿ ಶಾಲೆಗಳು ನಮ್ಮ ಶಾಸಕರು ಅರಸೀಕೆರೆ ತಾಲೂಕಿನ ಸುತ್ತ ಇಡೀ ತಾಲೂಕಿನ ಎಂಟ್ರೆನ್ಸಲ್ಲಿ ಇವತ್ತು ಎಲ್ಲ ಗುಡ್ಡದ ಮೇಲೆ BCMA hostel Morarji ಇರ್ಬೋದು, ಮೈನಾರಿಟಿ ಅಲ್ಪಸಂಖ್ಯಾತರದು, SC ST Morarji ಶಾಲೆ ಇರ್ಬೋದು, BCMA Morarji ಶಾಲೆಗಳು ಇರ್ಬೋದು, ಇವತ್ತು ಹಕ್ಕಿ ಪಿಕ್ಲಿ ಸಮಾಜಕ್ಕೆ ಸೇರಂಥ ಒಂದು ವಸತಿ ಶಾಲೆ ಇರ್ಬೋದು, ಮತ್ತು ಜನರಲ್ ಶಾಲೆ ಇರ್ಬೋದು, ಇದೆಲ್ಲ ಅರಸೀಕೆರೆ ನಗರದ ಎಂಟೈರ್ ತಾಲೂಕಿನ ಎಲ್ಲ ಮುಖ್ಯ ರಸ್ತೆಗಳಲ್ಲಿ ತಾವು ಎಲ್ಲಿ ಬೇಕಾದ್ರೂ ಬಂದ ತಕ್ಷಣವೇ ಇದು ಅರಸೀಕೆರೆ ತಾಲೂಕು ಅಂತ ಗೊತ್ತಾಗುತ್ತೆ. ಆ ಥರ ಪ್ರತಿ ತಾಲೂಕು ಗುಡ್ಡದ ಮೇಲೆ ಇವತ್ತು ಸ್ವಚ್ಛವಾಗಿ ಮಕ್ಕಳಿಗೆ ಇವತ್ತು ಒಳ್ಳೆಯ ವಾತಾವರಣ ಇರಬೇಕು ಅನ್ನೋ ದೃಷ್ಟಿಯಿಂದ ಪ್ರತಿಯೊಂದು ಹೇಳ್ಬೇಕಂದ್ರೆ ಆ ತಿಪ್ಟೂರಿಂದ ನುಗ್ತಾ ಇವತ್ತು ಇಲ್ಲೇ ಒಂದು ಬೆಳಗುಂಬದಿಂದ ಸ್ವಲ್ಪ ಮುಂದದಲ್ಲಿ ಇವತ್ತು ಅಲ್ಲಿ SC ST ಅಲ್ಪಸಂಖ್ಯಾತರ ಒಂದು ದೊಡ್ಡ ವಿತ್ PUCವರೆಗೂ ಸ್ಕೂಲು ಹಾಸ್ಟೆಲ್ ವ್ಯವಸ್ಥೆ, ಒಳ್ಳೆ ಯೂನಿವರ್ಸಿಟಿ ಇದ್ದಂಗಿದೆ.
Yes sir.
ಈ ಕಡೆ ಮೈಸೂರು ರಸ್ತೆಗೆ ಬಂದರೆ ಗಣಸಿ ಹತ್ರ ಮಾಡ್ತಾಯಿದ್ದಾರೆ, ಮುದುಡಿ ಹತ್ರ ಮಾಡ್ತಿದ್ದಾರೆ. ಈ ಕಡೆ ಹಾಸನ ಕಡೆಯಿಂದ ಬಂದರೆ ಬಾಗೀಶ್ಪುರ ದಿಬ್ಬದ ಮೇಲೆ ಒಂದು ಮಾಡಿದ್ದಾರೆ, ದೊಡ್ಡನಹಳ್ಳಿ ದಿಬ್ಬದ ಮೇಲೆ ಒಂದು ಮಾಡಿದ್ದಾರೆ. ಅದೇ ರೀತಿ ಬಾಣಾವರ ಕಡೆಯಿಂದ ಬಂದರೆ ಎಂಟ್ರೆನ್ಸ್, ಅರಸೀಕೆರೆ ತಾಲೂಕು ಎಂಟ್ರೆನ್ಸಲ್ಲಿ ವೆಂಕಟಾಪುರ ಅಂತ ಅಲ್ಲಿ ಆ ಒಂದು ಗುಡ್ಡದ ಮೇಲೆ ಮಾಡಿದ್ದಾರೆ. ಈ ಕಡೆ ಜೈಸಿಪುರ, ಹುಳಿಯಾರ್ ಕಡೆಯಿಂದ ಬಂದರೆ ಜೈಸಿಪುರದ ರಾಮನಹಳ್ಳಿ ಗುಡ್ಡದಲ್ಲಿ ಅಂತ ಮಾಡಿದ್ದಾರೆ. ಆದ್ದರಿಂದ ನಮ್ಮ ಶಾಸಕರು ಸುಮಾರು ಅರಸೀಕೆರೆ ತಾಲೂಕಿನ ಸುಮಾರು 5,000 ಮಕ್ಕಳು ಪ್ರತಿ ವರ್ಷ ಆ ವಸತಿ ನಿಲಯಗಳಲ್ಲಿ ಅವ್ರ ಎಜುಕೇಷನ್ ತಗೊಳ್ಳೋಂಥ ವ್ಯವಸ್ಥೆ ನಮ್ಮ ಶಾಸಕರು ಮಾಡಿದ್ದಾರೆ. ಅದ್ರ ಜೊತೆ ಜೊತೆಗೆ ಈಗ ಡಿಪ್ಲೊಮಾ ಕಾಲೇಜ್, ITI college ಇವತ್ತು 2ನೇ ತಾರೀಕು ಶಂಕುಸ್ಥಾಪನೆ ಇದೆ ವಿತ್ ಇಂಜಿನಿಯರಿಂಗ್ ಕಾಲೇಜ್. ಇದು ಭಾಳ ದಿನದಿಂದ ನಮ್ಮ ಅರಸೀಕೆರೆ ತಾಲೂಕಿನ ಜನಗಳ ಕನಸದು. ಪಾಲಿಟೆಕ್ನಿಕ್ ಆ್ಯಂಡ್ ಇವತ್ತು ಅವರು ಇಂಜಿನಿಯರಿಂಗ್ ಕಾಲೇಜ್ ಎರಡೂ ಇವತ್ತು 2ನೇ ತಾರೀಕು ಸನ್ಮಾನ್ಯ ಮುಖ್ಯಮಂತ್ರಿಗಳ ಅವರ ಇದರಿಂದ ಪ್ರಾರಂಭಗಳು ಆಗ್ತಾಯಿದೆ.
Yes sir. Sir, ಇನ್ನು ಆರೋಗ್ಯಕ್ಕಾಗಿ ಹೇಗೆ ಒಂದು ಒತ್ತನ್ನು ಕೊಟ್ಟಿದ್ದೀರಿ?
ಆರೋಗ್ಯದಲ್ಲಿ ಇವತ್ತು ಅರಸೀಕೆರೆ ನಗರ ತಾವೇ ಈಗ ಹೋದ್ರೆ ಗೊತ್ತಾಗುತ್ತೆ, ಆರೋಗ್ಯ ಹಾಸ್ಪಿಟ್ಲ್ ಭಾಳ ಸ್ವಚ್ಛತವಾಗಿ ಗ್ರ್ಯಾಂಟ್ಸ್ ತೊಗೊಂಬಂದು ಸ್ವಚ್ಛತವಾಗಿ ಇವತ್ತು ಆರೋಗ್ಯ ನಡೀತಾ ಇದೆ, ಎಲ್ಲ ಮೂಲಭೂತ ಸೌಕರ್ಯ ನಡೀತಾ ಇದೆ. ಡಾಕ್ಟರ್ಸ್ಗಳು ಅದು ಸರ್ಕಾರದ ಮಟ್ಟದಲ್ಲಿ ಇಲ್ಲಿ ಡಾಕ್ಟರ್ಗಳಿಗೆ ಕಳಿಸೋಂಥ ಜವಾಬ್ದಾರಿ ಅವ್ರದ್ದು ಮಾಡುತ್ತೆ, ಸರ್ಕಾರ ಅದು ತಗೊಳುತ್ತೆ. ಅದ್ರ ಜೊತೆ ಜೊತೆ ಅರಸೀಕೆರೆಯಲ್ಲಿ 2 ಔಟ್ ಪೇಷಂಟ್ ಹಾಸ್ಪಿಟ್ಲ್ಗಳಿದೆ. ಒಂದು ಹಾಸನ ರಸ್ತೆ ಅಂತ ಬಡ ಸಮಾಜ ಇರೋಂಥ SC ST ಸಮಾಜ ಇರೋಂಥದ್ದಲ್ಲಿ ಅಲ್ಲಿ ಆಲ್ರೆಡಿ ಪ್ರಾರಂಭ ಮೊದಲಿಂದನೂ ಇದೆ, ಅಲ್ಲೊಂದು ನಡೀತಾ ಇದೆ. ಈಗ ನಮ್ಮ ಕ್ಲಿನಿಕ್ ಅಂತ ಇಲ್ಲೇ ಸ್ವಲ್ಪ ದೂರದಲ್ಲಿ ಇಲ್ಲಿ ಎಲ್ಲ ಬಡವರು ಇರೋ ಜಾಗದಲ್ಲಿ ಈಗ ಒಂದು 3 ತಿಂಗಳಿಂದ ನಮ್ಮ ಕ್ಲಿನಿಕ್ ಪ್ರಾರಂಭವಾಗಿ ಅಲ್ಲೂ ಒಂದು ಔಟ್ ಪೇಷಂಟ್ ಹಾಸ್ಪಿಟ್ಲ್ ನಡೀತಾ ಇದೆ. ಆರೋಗ್ಯದ ಬಗ್ಗೆ ಒಳ್ಳೆ ಹಾಸ್ಪಿಟಲ್ಸ್ಗಳ ಬಗ್ಗೆ ನಮ್ಮ ಶಾಸಕರು ಅದು ಆರೋಗ್ಯ ಗಮನ ಹರಿಸ್ತಾರೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ತಂದಂಥ 5 ಗ್ಯಾರಂಟಿ ಯೋಜನೆಗಳು ಹೇಗೆ ಇಂಪ್ಲಿಮೆಂಟ್ ಆಗಿದೆ ಮತ್ತು ಈ ತಮ್ಮ ಭಾಗದಲ್ಲಿ ಯಾವ ರೀತಿ ಅನುಕೂಲಕರವಾಗಿದೆ, ಜನರ ಅಭಿಪ್ರಾಯ ಹೇಗಿದೆ ಸರ್? ಈಗ
ಈಗ ನಾವು ಹೇಳಬೇಕಂದ್ರೆ ಇದು ಕರ್ನಾಟಕ ಸರ್ಕಾರದ ಒಂದು ಐತಿಹಾಸಿಕ ಇವತ್ತು ಕೊಡುಗೆ ಜನಕ್ಕೆ. ಯಾಕಂದರೆ ಅರಸೀಕೆರೆ ತಾಲೂಕಲ್ಲೇ ಇವತ್ತು ನಾವು ನೋಡ್ದಂಗೆ ಬಡ ಸಮಾಜ ಎಷ್ಟು ಜನಕ್ಕೆ ಇದರ ಅನುಕೂಲ ಆಗ್ತಾ ಇದೆ ಅಂದರೆ ಅದರಲ್ಲಿ ಎಷ್ಟೋ ಜನ ಇದಕ್ಕೆ ನಂಬ್ಕೊಂಡು ಇವತ್ತು ಜೀವನ ಮಾಡೋಂಥ ಪರಿಸ್ಥಿತಿಲಿ ಇದ್ದಾರೆ ಇವತ್ತು. ಹಂಗಾಗಿ ಅದಕ್ಕೂ ಒಂದು ಕಮಿಟಿ ಅನ್ನೋದು ಸರ್ಕಾರ ನೇಮಕ ಮಾಡಿದೆ. ಅವರೂ ಮುತುವರ್ಜಿ ತಗೊಂಡು ಇವತ್ತು ಎಲ್ಲ ಗ್ಯಾರಂಟಿಗಳು ಜನಗಳಿಗೆ ಸಮರ್ಪಕವಾಗಿ ತಲುಪಬೇಕು ಅನ್ನೋ ದೃಷ್ಟಿಯಿಂದ ಕೆಲವರಿಗೆ ಕೆಲವು ಟೆಕ್ನಿಕಲ್ ಆಗಿ ನ್ಯೂನತೆಗಳಲ್ಲಿ ಸ್ವಲ್ಪ ಅವ್ರಿಗೆ ತೊಂದರೆ ಆಗಿರ್ಬೋದು, ಅಂಥವೆಲ್ಲ ಸರಿಪಡಿಸೋಕ್ಕೆ ಇವತ್ತು ಗ್ಯಾರಂಟಿ ಯೋಜನೆ ಸಮಿತಿ ಅಧ್ಯಕ್ಷರುಗಳೆಲ್ಲ ಭಾಳ ಇದ್ದಾರೆ, ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಇನ್ನೊಂದು ನಾವು ಈ ನಿಮ್ಮ ಮಾಧ್ಯಮ ಮುಖಾಂತರ ಕೇಳ್ಕೊಳ್ಳೋದೆ ಅಂದರೆ, ಆದಷ್ಟು ಸರ್ಕಾರ ಇದು ಇನ್ನೂ ಬಡ ಸಮಾಜಕ್ಕೆ ತಲುಪಬೇಕು ಅನ್ನೋ ಒಂದು ದೃಷ್ಟಿಯಿಂದ ಯಾರ ಇದಕ್ಕೆ ಅನರ್ಹ ಇಲ್ದವರು ತಗೊಳ್ತಾ ಇದ್ರೆ ಅಂಥವ್ರು ಕಡಿವಾಣ ಹಾಕಿ ಅರ್ಹತೆ ಇರೋಂಥವ್ರಿಗೆ ಸರ್ಕಾರ ಇದು ಕೊಡಬೇಕು ಅಂತ ನಾವು ನಿಮ್ಮ ಮುಖಾಂತರ ಸರ್ಕಾರ ಕೇಳ್ಕೊಂತೀವಿ.
Yes sir. Sir, ಅದರಲ್ಲಿ 5 ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ತಮ್ಮ ಭಾಗದಲ್ಲಿ ಯಾವ ರೀತಿ ಅನುಕೂಲಕರವಾಗಿದೆ, ಜನರ ಅಭಿಪ್ರಾಯ ಹೇಗಿದೆ ಸರ್?
ಭಾಳ ಚೆನ್ನಾಗಿದೆ ಸರ್. ಯಾಕಂದರೆ ಇವತ್ತು ಅವರಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಾವು ನೋಡ್ದಂಗೆ ಇದು ನಾವು ಸಾರ್ವಜನಿಕರ ಫೀಲ್ಡಲ್ಲಿರೋದು, ಎಷ್ಟೋ ಜನ ಭಾಳ ಬಡತನದಲ್ಲಿ ಇವತ್ತು ಇರೋಂಥವ್ರು ಅವರು ಆ ದುಡ್ಡಿಗೆ ಇವತ್ತು ನನ್ನ ಮೊಬೈಲಿಗೆ ಮೆಸೇಜ್ ಬರುತ್ತಂತ ಒಂದು ಕಾಯ ಪರಿಸ್ಥಿತಿಲಿದ್ದಾರೆ. ಯಾಕಂದರೆ ಅಷ್ಟು ಅವ್ರಿಗೆ ಅವಶ್ಯಕತೆ ಇದೆ ಅದೇ, ಬಟ್ ಅದರಲ್ಲಿ ಒಂದು 20-30% ಅವಶ್ಯಕತೆ ಇಲ್ದವ್ರಿಗೆ ಸಿಗ್ತಾ ಇರ್ಬೋದು. ಅದಕ್ಕೆ ಸರ್ಕಾರ ಕೆಲವು ಮಾನದಂಡಗಳನ್ನು ಮಾಡಿ ಅಂಥವ್ರಿಗೆ ತಪ್ಪಿಸಿ ಇದು ಅವಶ್ಯಕತೆ ಇರೋರಿಗೆ ಇದು ನಿರಂತರವಾಗಿ ಕೊಡಬೇಕು ಅಂತ ನಾವು ಬಡವರ ಸಾರ್ವಜನಿಕ ಪರವಾಗಿ ನಾವು ಸರ್ಕಾರ ಕೇಳ್ಕೊತಾ ಇದ್ದೀವಿ. ಇದರಿಂದ ಭಾಳ ಜನಕ್ಕೆ ಅನುಕೂಲ ಆಗಿದೆ ಇವತ್ತು. ಇದರಿಂದ ಇವತ್ತೇನು ಶಕ್ತಿ ಯೋಜನೆ ಇದೆ, ಇದರಲ್ಲಿ ಇವತ್ತು ಬಡ ಹೆಣ್ಣು ಮಕ್ಕಳಿಗೆ ಎಷ್ಟು ಅನುಕೂಲ ಆಗ್ತಾ ಇದೆ ಅಂದರೆ ಇವತ್ತು, ಯಾಕಂದರೆ ಸರ್ಕಾರದ ಕೊಟ್ಟಂಥ ಯೋಜನೆಯಲ್ಲಿ ಶಕ್ತಿ ಯೋಜನೆಯಲ್ಲಿ ಇವತ್ತು ಬಸ್ಸಲ್ಲಿ ಹೋಗೋಂಥವ್ರೇ ಹೋಗೋದು. ಆದ್ದರಿಂದ ಇವತ್ತು ಕಾರ್ಲ್ಲಿ ಹೋದವ್ರು ಯಾರೂ ಬಸ್ಸಿಗೆ ಹೋಗಲ್ಲ. ಹಂಗಾಗಿ ಇವತ್ತು ಬಡ ಕುಟುಂಬ, ಮಧ್ಯವರ್ತಿಗಳ ಬಡ ಕುಟುಂಬದ ಹೆಣ್ಮಕ್ಳಿಗೆ ಇದು ಮಾಡಿ ಸರ್ಕಾರ ಇವತ್ತು ಕೊಡ್ತಾ ಇರೋದು ಯೋಜನೆ ಭಾಳ ಒಳ್ಳೆ ಯೋಜನೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ನಾನು ಆಗ್ತಾ ಇದೆ, ಜನಕ್ಕೆ ಇದರಲ್ಲಿ ಅನುಕೂಲ ಆಗ್ತಾ ಇದೆ. ಮಾಡ್ತಾ
ಎಸ್ ಸರ್, ನೀವು ಅನ್ನಭಾಗ್ಯ ಯೋಜನೆಯಲ್ಲಿ ಯಾವ ರೀತಿ ಅನುಕೂಲಕರವಾಗಿದೆ?
ಅನ್ನಭಾಗ್ಯ ಯೋಜನೆ ಅದು ಸರ್ಕಾರ ಕೊಡ್ತಾ ಇದೆ. ಆದ್ದರಿಂದ ಅನ್ನಭಾಗ್ಯ ಯೋಜನೆ ಭಾಳ ಚೆನ್ನಾಗೇ ಇವತ್ತು ನಡೀತಾ ಇದೆ. ಮಧ್ಯದಲ್ಲಿ ಸ್ವಲ್ಪ ಹಣಕಾಸು ದುಡ್ಡು ಕೊಡೋರು, ಅದು ದುಡ್ಡು ಕೊಟ್ಟರು ಇವತ್ತು ಅನ್ನ ಕೊಟ್ಟರು ಅನ್ನೋ ಒಂದು ಇದು ಬರಲ್ವಲ್ಲ. ಹಂಗಾಗಿ ಇವತ್ತು ಏನು ಅಕ್ಕಿ ಕೊಡ್ತಾ ಇದ್ದಾರೆ, ಇದು ಭಾಳ ಜನ ಸ್ವಾಗತ ಇದ್ದಿದೆ. ಅದರಲ್ಲಿ ಭಾಳ ಜನ ಜೀವನ ಮಾಡ್ತಾ ಇದ್ದಾರೆ. ಇವತ್ತು ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ.
Yes sir. Sir, ಯುವ ನಿಧಿ ಬಗ್ಗೆ ಯಾವ ಯಾವ ರೀತಿ ಅಭಿಪ್ರಾಯ ಇದೆ?
ಯುವನಿಧಿ ಇವತ್ತು ಕೊಡ್ತಾ ಇದ್ದಾರೆ, ಇವತ್ತು 2,000 ರಿಂದ 3 ಸಾವಿರ ಇವತ್ತು ಯುವನಿಧಿ ಕೊಡ್ತಾ ಇದ್ದಾರೆ. ಇದು ಆದಷ್ಟು ಫ್ರೀ ಹ್ಯಾಂಡ್ಸ್ ಇರೋಂಥ ಮಕ್ಕಳಿಗೆ ಇವತ್ತು ಭಾಳ ಅನುಕೂಲ ಆಗ್ತಾ ಇದೆ. ಅವರ ಮುಂದಿನ ಒಂದು ಕೋರ್ಸ್ ಓದ್ಸೋಕ್ಕೆ ಈಗ ಎಷ್ಟೋ ಮಕ್ಕಳು 3,000 5,000 ದುಡ್ಡು ಇಲ್ದಲ್ಲಿ ಇವತ್ತು ಮೇಲೆ ಅಡ್ಮಿಷನ್ ಆಗ್ತಿರಲಿಲ್ಲ, ಅಂಥವ್ರಿಗೆಲ್ಲ ಭಾಳ ಒಳ್ಳೇದಾಗ್ತಾ ಇದೆ ಅಂತ.
ಎಸ್ ಸರ್, ತುಂಬ ಸಂತೋಷ ಸರ್. ಈ ರಾಜಕೀಯ ರಂಗದ ಜೊತೆಗೆ ಸಾಮಾಜಿಕವಾಗಿ 30 ವರ್ಷಗಳ ಕಾಲ ಸಾಕಷ್ಟು ಒಂದು ಸಾಮಾಜಿಕವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ರಿ. ಯಾವ್ಯಾವ ಹೇಗೆ ಹೇಗೆ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಯ್ತು ಸರ್ ತಮಗೆ?
ಸರ್, ಧಾರ್ಮಿಕವಾಗಿ ಸಮಾಜದ್ದು ಏಳಿಗೆಗೋಸ್ಕರ ಏನೇನು ಮಾಡಬೇಕು, ಉತ್ತೇಜನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಕೊಡ್ತಿದ್ವಿ. ಮತ್ತು ಎಲ್ಲ ಸಮಾಜದ ಧಾರ್ಮಿಕವಾಗಿ ಇವತ್ತು ದಸರಾ ದರ್ಬಾರ್ ಆಗಿರ್ಬೋದು. ಹಿಂದೆ ನನ್ನ ಅಧ್ಯಕ್ಷದ ಅವಧಿಯಲ್ಲಿ ಒಳ್ಳೆ ಅರಸೀಕೆರೆ ನಗರದಲ್ಲಿ ಐತಿಹಾಸಿಕ ದಸರಾ ದರ್ಬಾರ್, ಬಾಳೆಹೊನ್ನೂರ ದಸರಾ ದರ್ಬಾರನ್ನು ನಾವು ಮಾಡಿದ್ದೀವಿ. ಅದು ನಮಗೆ ತೃಪ್ತಿ ತಂದಿದೆ. ಅದ್ರ ಜೊತೆ ಮನೋರಂಜನೆ ಕಾರ್ಯಕ್ರಮಕ್ಕೆ ಇವತ್ತು ನಾವು ಅರಸೀಕೆರೆ ನಗರದಲ್ಲಿ ಪ್ರತಿ ವರ್ಷ ನಾವು ಗಣಪತಿ ಉತ್ಸವ ನಾವು ವಿಜೃಂಭಣೆಯಿಂದ ನಾವು ಮಾಡಿಸ್ತೀವಿ. ಉತ್ಸವ ಸಮಿತಿಗೆ ನಾವು ಉತ್ತೇಜನ ಕೊಟ್ಟು ನಾವು ಇವತ್ತು ಮಾಡಿಸ್ತೀವಿ. ಅದ್ರ ಜೊತೆ ಜೊತೆಗೆ ಇವತ್ತು ಇದೇ ಮೂಡುಬಿದಿರೆಯ ಆಳ್ವಾಸ್ ಸಂಸ್ಥೆಯ ಜೊತೆಯಲ್ಲಿ ನಾವು ಅರಸೀಕೆರೆ ನಗರದವ್ರಿಗೆ ಹಲವಾರು ಬಾರಿ ನಾವು ಮನೋರಂಜನೆ ಕಾರ್ಯಕ್ರಮ ಇವತ್ತು ಯಾವ ಥರ ಆದರೂ ಸರಳ ಅಂದರೆ ಇಂಥ ದಿನ ಇಂಥ ಕಾರ್ಯಕ್ರಮ ಇದೆ ಅಂದರೆ ಒಂದೇ ಒಂದು ವಾಟ್ಸಪ್ಪಲ್ಲಿ ಇವತ್ತು ಮೆಸೇಜ್ ಹಾಕಿದ್ರೆ 7,000ರಿಂದ 8,000 ಚೇರ್ ಹಾಕಿದ್ರೆ 8,000 ಚೇರು ಜನ ಅರ್ಧ ಗಂಟೆ ಒಳಗೆ ಅಲ್ಲಿ ಬಂದು ಕೂತ್ಕೊಂಡು ಮನೋರಂಜನೆವಾಗಿ ಒಂದು ತಗೊಳ್ಳೋಂಥ ಒಂದು ಕಾರ್ಯಕ್ರಮ ಅದು. ಅಂಥ ಕಾರ್ಯಕ್ರಮ, ಹಂಸಲೇಖ ಅವರ ಕಾರ್ಯಕ್ರಮಗಳು, ಇಂಥ ಹಲವಾರು ಕಾರ್ಯಕ್ರಮಗಳದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಾವು ಉತ್ತೇಜನ ಕೊಟ್ಟಿದ್ದೀವಿ. ಎಲ್ಲ ಸಮಾಜದ ಕಾರ್ಯಕ್ರಮಗಳಿಗೆ ನನ್ನ ಆದಷ್ಟು ನಮ್ಮ ಕೈಲಿ ಸಹಾಯ ಮಾಡಿ ನಾವು ಉತ್ತೇಜನ ಮಾಡಿದ್ವಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಕೊನೆಯದಾಗಿ ತಮ್ಮನ್ನು ಇಲ್ಲಿವರೆಗೆ ಬೆಳೆಸಿದಂಥ ತಮ್ಮ ಕ್ಷೇತ್ರದ ಜನತೆಗೆ, ತಮ್ಮ ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ, ತಮ್ಮ ಸ್ನೇಹಿತ ಬಳಗಕ್ಕೆ ಏನು ಒಂದು ಕೃತಜ್ಞತೆಗಳನ್ನು ನಮ್ಮ ಮೀಡಿಯಾ ಮೂಲಕ ಸಲ್ಲಿಸಲಿಕ್ಕೆ ಬಯಸ್ತೀರಿ ಸರ್?
ನನಗೆ ಇವತ್ತು ಯಾನಾರ ಈ ಸ್ಥಾನಕ್ಕೆ ನಾನು ಅಲಂಕರಿಸ್ತೀನಿ ಅಂದರೆ ಇದು ನಮ್ಮ ನಗರದ ಜನಗಳ ಪ್ರಭುಗಳು ಅವರು. ಇವತ್ತೇನಾರು ಅವರು ನಾವು ಋಣ ತೀರ್ಸೋಕೆ ಆಗೋದೂ ಇಲ್ಲ. ಇವತ್ತು 30 ವರ್ಷದಿಂದ ಇವತ್ತು ನಮ್ಮ ಎಷ್ಟ ವಿರೋಧಿಗಳು ವಿರೋಧವಾಗಿದ್ದರು ಇವತ್ತು ಜನ ನಮ್ಗೆ ಕೈ ಹಿಡ್ದಿದ್ದಾರೆ. ಆದ್ದರಿಂದ ಜನಗಳ ಸೇವೆ ಮಾಡೋಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದ್ರ ಜೊತೆ ಜೊತೆನೇ ನಮ್ಮ ಅರಸೀಕೆರೆ ಶಾಸಕರು ಅವರ ಆಶೀರ್ವಾದ, ಅವರ ಕೊಟ್ಟಂಥ ಸಹಕಾರದಿಂದ ಇವತ್ತು ಅರಸೀಕೆರೆ ನಗರ ಮತ್ತು ಜನಗಳಿಗೆ ನಾವು ಕೆಲಸ ಮಾಡೋಕ್ಕೆ ಅವಕಾಶ ಆಗಿದೆ. ಇದರಿಂದ ನಿಮ್ಮ ಮಾಧ್ಯಮ ಮುಖಾಂತರ ಅರಸೀಕೆರೆ ತಾಲೂಕು, ಅರಸೀಕೆರೆ ನಗರದ ಜನತೆ ಮತ್ತು ನಮ್ಮ ಶಾಸಕರಿಗೆ ನಾನು ವಂದನೆಗಳನ್ನು, ನಮಸ್ಕಾರವನ್ನು ಹೇಳ್ತೇನೆ.
ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ.
ತಾನೂರದಲ್ಲ ವೀಕ್ಷಕರು, ಇಷ್ಟೊತ್ತು ಮಾತನಾಡಿದಂತಹ ಹಾಸನ ಜಿಲ್ಲೆ ಅರಸೀಕೆರೆ ನಗರಸಭೆಯಲ್ಲಿ 3ನೇ ಅವಧಿಗೆ ಅಧ್ಯಕ್ಷರು, 4ನೇ ಅವಧಿಗೆ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಸಮಾಜ ಸೇವಕರು ಶ್ರೀ ಎಂ. ಸಮೀವುಲ್ಲಾ ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಿನ್ ಆಗಿ www.politiciansinindia.com at social media. Jai Hind, Jai Karnataka.
ಈ ದಿನ ನಮ್ಮ ಅರಸೀಕೆರೆ ನಗರದಲ್ಲಿ ನಮ್ಮ ಕಂತೇನಹಳ್ಳಿ ಕೆರೆ ನೀರು ಬಂದು ತುಂಬಿದ್ದಾಗ ಸಣ್ಣ ಪುಟ್ಟ ಮಕ್ಕಳುಗಳು ಈಜು ಆಡಲು ಹೋಗಿ ತನ್ನ ಪ್ರಾಣವನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ. ಅಂಥ ಒಂದು ಸಮಯದಲ್ಲಿ ನಮ್ಮ ಅರಸೀಕೆರೆ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ KM ಶಿವಲಿಂಗೇಗೌಡರು ಹಾಗೂ ನಮ್ಮ ನಗರಾಧ್ಯಕ್ಷರಾದಂತಹ ಎಂ. ಸಮೀವುಲ್ಲಾ ಅವರು ಅದನ್ನೆಲ್ಲ ಯೋಚನೆ ಮಾಡಿ ತನ್ನ ಗಮನದಲ್ಲಿಟ್ಕೊಂಡು ಇವತ್ತು ಈ ಈಜುಕೊಳವನ್ನು ನಿರ್ಮಿಸುತ್ತಿದ್ದಾರೆ. ಇದರಲ್ಲಿ ಎಷ್ಟು ಉಪಯೋಗ ಇದೆ ಅಂತ ಹೇಳಿದ್ರೆ ನಾವು ಹೇಳೋದು ತುಂಬ ಕಡಿಮೆ ಆಗುತ್ತೆ ಎಷ್ಟು ಹೇಳಿದ್ರು. ನೋಡಿ, ಸಣ್ಣ ಪುಟ್ಟ ಮಕ್ಕಳು ಪ್ರಾಣ ಕಳ್ಕೊಳ್ಳೋ ಟೈಮಲ್ಲಿ ಅದನ್ನೆಲ್ಲ ಗಮನಕ್ಕೆ ತಗೊಂಡು ಇವತ್ತು ಮಾಡಿರುವ ಈ ಈಜುಕೊಳದಲ್ಲಿ ನಾವು ಮುಂದಕ್ಕೆ ಒಂದು ಜಲಕ್ರೀಡೆ ಕಾರ್ಯಕ್ರಮನೂ ನಡೆಸ್ಬೋದು. ಮಕ್ಕಳಿಗೆ ಯಾವುದೇ ಒಂದು ಮಗು ಆಗಲಿ, ಒಂದು ನೀರು ಒಂದು ಈಜುಕೊಳ ಇದೆ ಅಂತ ಹೇಳಿದ್ರೆ ಮನಸ್ಸು ಎಳೆದೇ ಎಳೆಯುತ್ತೆ. ಇದರಿಂದ ಇವತ್ತು ಮುಂದೆ ಕೆರೆಗಳಲ್ಲಿ ಆಗುವಂಥ ಅನಾಹುತಗಳನ್ನು ತಪ್ಪಿಸಿದ್ದಾರೆ ನಮ್ಮ ಶಾಸಕರು ಹಾಗೂ ನಮ್ಮ ಅಧ್ಯಕ್ಷರಾದಂಥ ಎಂ. ಸಮೀವುಲ್ಲಾ ಅವರು. ಇದೊಂದು ಕಾರ್ಯಕ್ರಮಕ್ಕೆ ನಮ್ಮ ಅರಸೀಕೆರೆ ವಿಧಾನಸಭಾ ಕ್ಷೇತ್ರದ ಎಲ್ಲ ಹಳ್ಳಿಗಳಲ್ಲಿ ಎಲ್ಲ ಜನಗಳು ತುಂಬ ಶ್ಲಾಘನೀಯ ವ್ಯಕ್ತಪಡಿಸುತ್ತಾರೆ. ಈ ನಮ್ಮ ಅರಸೀಕೆರೆ ಕ್ಷೇತ್ರ ಆಗಿರುವಷ್ಟು ಅಭಿವೃದ್ಧಿ, ನಮ್ಮ ಅರಸೀಕೆರೆ ತಾಲೂಕು ಕಂಡಿರುವಂಥ ಅಭಿವೃದ್ಧಿ, ನಮ್ಮ ನಗರಸಭೆಯಿಂದ ನಮ್ಮ ಎಂ. ಸಮೀವುಲ್ಲಾ ಸಾರ್ ಅವರು ಮಾಡಿರುವಂಥ ಅಭಿವೃದ್ಧಿ ತುಂಬ ಶ್ಲಾಘನೀಯ ಅಂತೇಳಿ ನಾವೆಲ್ಲರೂ ಇದು ಹೇಳೋಕ್ಕೆ ಬಯಸುತ್ತೇವೆ.